ಯಾಕಂದ್ರೆ ಕೆಲಸ ಮಾಡಿ ಎಪ್ಪತ್ನಾಲ್ಕು ಸಾವಿರ ಕಡೆ ಯಾವ ಬರ್ತಾವ ಎಪ್ಪತ್ನಾಕ್ ಸಾವಿರ ಬಿತ್ತು ಕಡಿ ಬೇಕು ನಾವು ಲಕ್ಷ್ಮಣ ಸ್ವಾಮಿ ಯಾವ ಕಟ್ಟಿತ್ತು ನಾವು ಮಾಡ್ಬಿಟ್ಟು ನಾ ದೊಡ್ಡ ಪ್ರಮಾಣ ಮಾಡ್ರು ದೊಡ್ಡ ಕೆಲಸ ಮಾಡಿ ಅವರು ಸೋಲ್ಸಿದ್ರು ಹಿಂಗಾಗಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಇನ್ನಾನ ಸೋಲ್ತು ಸೋಲಾಕ್ ನಮ್ಮ ಕಾಲದ ಬೇರೆ ಚರ್ಚೆ ಮಾಡಕ್ ಆಗೋಲ್ಲ ನಮ್ಮ ಪಕ್ಷದ ತೀರ್ಮಾನಗಳು ಸ್ವಲ್ಪ ತಪ್ಪು ನಮ್ಮ ಶಾಸಕರಿದ್ದಂತ ಮಾಡಿದ ತಪ್ಪಿಗೆ ಜನ ತೀರ್ಮಾನ ಕೊಟ್ಟರು ಆ ಗ್ಯಾರಂಟಿಗೋಸ್ಕರ ಮೂರು ಸಾವಿರ ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿ ಮುಖಾಂತರ ಜನರಿಗೆ ಸಹಾಯ ಮಾಡ್ತಾರೆ ಬೇರೆ ರೂಪ ತಗೊಳ್ತಾರಲ್ಲ ನಿಮಗೆ ಬೇರೆ ಬಸ್ ನಿಮಗೆ ನಾಲ್ಕು ಮಾಡ್ತಾರೆ ಟ್ಯಾಕ್ಸ್ ಕಡೆ ಅದಕ್ಕೆ ದಯವಿಟ್ಟು ಈ ಸಂದರ್ಭದಲ್ಲಿ ನಾ ಬಂದ ವಿಚಾರಕ್ಕೆ ನಾ ಡಿ ಸಿ ಬ್ಯಾಗ್ ಸಂಬಂಧನು ನಾ ಆಮೇಲೆ ಭಾರತೀಯ ಜನತಾ ಪಕ್ಷದ ಆಮೇಲೆ ಮಾತಾಡಿ ನಾ ಬಂದದ್ದು ಇಲ್ಲಿ ಇವತ್ತು ಬಂದದ್ದು ನಾ ಡಿ ಸಿ ಬ್ಯಾಂಕ್ಗೋಸ್ಕರ ಯಾಕಪ್ಪ ಅಂದ್ರೆ ಲಕ್ಷ್ಮಣ ಸ್ವಂತ ಅವರು ಬಹಳ ಮೋಸಗಾರ ಅದ್ರಲ್ಲಿ ಎರಡು ಮಾತಿಲ್ಲ ಸಮಯ ಬಂದಾಗ ಪಕ್ಷದ ನಾಟಕ ಮಾಡಕ್ಕೆ ಕಲಾಕಾರ ನಮ್ ಬರೋದು ನಮ್ ಕಲಾಕಾರ ನಾವು ನೀರು ಮಾತಾಡ್ ಸಿಕ್ಕೊಂಡು ಕೂತ್ ಅವ್ರ ನಾಟಕ ಬರೋಣ

ಜಗಳ ಬಂದ ಕಾರಣ ನನ್ನೇ ವೈಯಕ್ತಿ ರಮೇಶ್ ಜಾರಕಿಹೊಳಿ ಮನೆಗೆ ಅಥವಾ ನನ್ನ ಮಗನ ಒಂಬಿ ಮಾಡು ನನ್ನ ಮಗನ ದಾಶೆ ಮಾಡು ನನ್ನ ಮಗನಿಬೋದು ಅಂತ ಕೆಲವೊಂದು ಗೊತ್ತಲ್ಲ ನನ್ನ ಪಕ್ಷದಲ್ಲಿ ನನ್ನ ಮಗನ ಮಾಡ್ರಿ ನಾನು ಹಳೆಯ ತರಲ ನಾ ಹೇರೋಕ್ಕಿಲ್ಲ ಮತ್ತೆ ವಿಶೇಷವಾಗಿ ನಾನು ಜಗಳ ಬಂದ ಹತ್ತಿನ ನೀರ ನಾನು ನನ್ನ ವೈಫ್ ಜಾರಕಿಹೊಳಿ ಕ್ಷೇತ್ರಕ್ಕೆ ಬಂದಾಗ ನನಗೇನು ಒಂದು ರೂಪಾಯಿ ಕಡಿಮೆ ಇರಲಿಲ್ಲ ಅತ್ತಿನಿ ಕ್ಷೇತ್ರದಲ್ಲಿ ಕರಿಮಸಿಗೆ ಮೆಂಟೇಜರ್ ಹೋಗಿಲ್ಲ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇದ್ರು ಇಪ್ಪತ್ತು ಲಕ್ಷ ರೂಪಾಯಿ ಮೆಂಟೇಜರ್ ಅವರು ಗ್ರೀನ್ ಸ್ಟೋನ್ ರಿಪೇರಿ ಮಾಡಿ ಇರಲ್ಲ ನಾ ಹೆದರ್ ಬಿಟ್ಟ ಹತ್ತಿನಿ ಭಾಗ ಜನರು ಇಂಥ ದೊಡ್ಡ ರಕ್ಷಸಿ ಚಿಡಿದ್ರು ಮಹೇಶ್ ಕುಂಟರ್ ಸಂಪಾದಿ ಊಟಕ್ಕೆ ಹಾಸ್ಬಿಟ್ಟಿದ್ರು ನಾವು ಏನ್ ಮುಂದಿನ ಹೆಂಗಿಲ್ಲ ಮಂದಿಗೆ ನಾವು ನಾವು ಬಹಳಷ್ಟು ದೊಡ್ಡ ದೊಡ್ಡ ಭಾಷೆ ಮಾಡಿದ್ವಿ ಅಲ್ಲ ಅದಕ್ಕೆ ನಾವು ಬಹಳಷ್ಟು ಕೆಲವೊಂದು ನಿರ್ಣಯಗಳು ಕಠಿಣವಾದ ನಿರ್ಣಯ ತಗೊಂಡು ನಿರ್ಣಯ ತಗೊಂಡ್ ಹಿಂದೆ ಹೋಗಲಿಲ್ಲ ಒಟ್ಟೆ ಮುಂದೆ ಹೊಂಟು ಹಿಂದ್ ಏನ್ ಹಾಕಿದ್ರು ಚಾ ಮಾಡ್ಲಿಲ್ಲ ಪಾಪ ಮಹೇಶ್ ಮಾಡಲಿಲ್ಲ ತಾಯ್ ಚಾ ಮಾಡ್ಲಿಲ್ಲ ನಮ್ಮ ನಾವು ಸೊಸೈಡ್ ನಮ್ಮ ಯಾಕಂದ್ರೆ ನಾವು ಭಾರತೀಯ ಜನತಾ ಪಕ್ಷ ನಮ್ಗೆ ಬರ್ತಿಲ್ಲ ನಾವು ಹುಟ್ಟೋ ಕಾಂಗ್ರೆಸ್ ನಮ್ಮ ಪವರ್ ಬಿಜೆಪಿ ಏನು ಗೊತ್ತಿಲ್ಲ ಪಟ್ಟು ಹೋಗಿ ಬಿಟ್ಟು ಹೊಂಟು ಹೋಗಿ ನಾವು ಯಶಾ ಕಂಡು ನಾವು ಯಶಾ ಕಂಡು ಯಶಾ ಕಂಡು ನಂತರ ನಮ್ಮ ಡಿಸ್ಕಲ್ಪ್ ಆಗಿಬಿಟ್ಟು ನಾವು ಡಿಸ್ಕಲ್ಪ್ ಆಗಿ ನಾವು ತಕ್ಷಣ ಒಂದು ನಾಲ್ಕೈದು ತಿಂಗಳು ಹೊರಗಡೆ ಹಾಕಿದ್ವಿ ನಾವು ಮತ್ತೀಗ ನಾವು ಮಹೇಶ್ ಹೇಳಿ ಕೆಲವು ತಮ್ಮ ಕೆಲವು ವಿಷಯ ಹೇಳಕ್ಬಿಡಲ್ಲ ಈ ಸನ್ಮಾನ್ಯ ನಮ್ಮ ಲಕ್ಷ್ಮಣ ಅಣ್ಣ ಸೌದಿ ಅವರ ಉಪಮುಖ್ಯಮಂತ್ರಿ ಮಾಡಲ್ಲ ಯಾವ ಮಾನುಭಾವ ಈ ತೋರಿಸ್ಕೊಂಡು ಗೊತ್ತಿಲ್ಲ

ಸುಮ್ಮನೆ ಎಲ್ಲ ಅಪಾಲ್ ಮಾಡ್ಕೊಂಡು ಎಲ್ಲ ಅಪಾಲ ಮಾಡ್ತಾರೆ ಕೆಲವು ವಿಷಯ ಯಾಕೆ ಮುಂಜಾನೆ ಅವತ್ತು ಮುಂತ್ರಿ ಮಾಡಿ ಲಕ್ಷ್ಮಣದಾಗ ಯಡಿಯೂರಪ್ಪ ಮುಂಜಾನೆ ಮಾಡಿರಿ ಅವ್ರು ರಮೇಶ್ರು ಸರ್ ಮನೆಯಾಗ ಒಂದು ಗಂಟೆ ನನಗೆ ಇಲ್ಲ ಅರ್ಜೆಂಟ್ ಮಣಿಪ್ಪ ಅಂತ ಯಾಕೆ ಅರ್ಜೆಂಟ್ ವಾ ನೀಷ್ಟೇ ಇಟ್ಟರೆ ನಮ್ಮ ನೋಡಪ್ಪ ಲಕ್ಷ್ಮಣ ಸುಧ್ ಹೆಸರು ನನ್ಗೆ ಮುಂದೆ ನೋಡಪ್ಪ ನಾನು ನನ್ನ ಮಗನ ಅಣ್ಣ ನನ್ನ ಅಂತ ಪಾಪ ಹೇಳಿದೆ ಯಡಿಯೂರಪ್ಪ ನಾನೇನು ಲಕ್ಷ್ಮಣ ಸುರಿದ ಮಂತ್ರಿ ಮಾಡಿದಿಲ್ಲ ಮ್ಯಾನೇಜ್ ಬಂತು ಹೇಳಿಲ್ಲ ಬಟ್ ಮಾಡ್ಬೇಕಾಯ್ತು ಅರ್ಥ ಕೊಡೋದು ಪಾಪ ನಾನು ಆಯ್ತು ಸರ್ ಈಗ ನಾವು ನಿಮ್ಮ ನೈನ್ ಬರ್ಬೋದು ನೀವು ತೇಲ್ಸಿಬೇಕು ಮುನಿಸ್ರಿ ಬೇಗ ಮಾಡಬೇಕು ಮಾಡೋಕೆ ಅಥ್ ಹೇಳ್ಬಿಟ್ಟು ನಾ ಮುಂದೆ ಮಂತ್ರಿ ಆಯ್ತು ಅವ ಸಾಯಂಕಾಲ ಮನೆಗೆ ಬಂದ ಮಂತ್ರಿ ಓದ್ತು ಮನೆಗೆ ಬಂದ ಲಕ್ಷ್ಮಣ ಅವತ್ತ ಮಾರ್ಕ್ ಮಾಡಣ ಮಹೇಶ್ ಇದ್ದವ್ರು ಪಾಪ ಮಹೇಶ್ ನಮಸ್ಕಾರ ಮಾಡಿ ನಮಸ್ಕಾರ ಮಾಡಲಿಲ್ಲ ನಾವು ಎಂತ ನಮಸ್ಕಾರ ಕಾಂಗ್ರೆಸ್ ನಮಸ್ಕಾರ ಮಾಡ್ದೆ ಎಷ್ಟು ಶೋಕಿನವ ಎಷ್ಟು ದುರಂಕಾರ ಅಂತಂದ್ರೆ ಎಕ್ಸಾಂಪಲ್ ಹೇಳ್ತೇವೆ ನಾವು ನನ್ನ ಕಡೆ ಯಾಕೆ ಬಂದ್ರೆ ಕೆಲವು ಹೈಕಮಾಂಡ್ ಅದ ರಮೇಶ್ ಭೇಟಿ ಬಂದ್ ನನ್ ಮನೆ ಬಿಲ್ಲ ನಾವ್ ಡಿಜೆ ಬಂದಿಕ್ಕೆಲ್ಲ ಹೈಕಮಾಂಡ್ ಫೋಟೋದಪ್ಪ ಹೇಳಿದ್ ಯಾಕೆ ವಿಷಯ ಅಂತಂದ್ರೆ ಕೆಲವು ಆ ಮನುಷ್ಯನ ದಯವಿ ಚಲೋ ಐತಿ ಯಾಕಂದ್ರೆ ಒಬ್ರು ಯಾವ ಕಬ್ ಅಂದ್ರಲ್ಲ ಕಬ್ ಗಾಡಿ ಚಕ್ರಿ ಗಾಡಿನ ಹೊಡಿತಿದ್ ನಾವ್ ಉಬಾರ ಉಬೇರ ಕಬ್ಬ ಕುಡಿದ್ವೈ ಟ್ರ್ಯಾಕ್ಟರ್ತಿದ್ ನಾವು ನಾವು ಬರ್ತಂದ್ಲೆ ಬಂದ ನಾವು ನಮ್ಮ ತಂದಾಯು ಕೂಲಿ ಮಾಡಿ ನಮಗೆ ಈ ಮಟ್ಟಿ ತಂದ್ರ ನಾವಿಲ್ ಆಗಾರ ಶ್ರೀಮಂತಲ್ಲ ನಮ್ಮ ತಂದಾಯಿ ಕೂಲಿ ಮಾಡಿ ಈ ಮಾಡಿ ತಂದ ಒಳ್ಳೆ ಶೋಭಾ ಕೊಟ್ರ ಯಾರು ನೀವು ಉಪಟಾಯ್ ಮಾಡಿದ್ರೆ ಮೋಸ ಮಾಡ್ಕೋಬೇಕು ಕೆಲಸ ಆ ನಿಟ್ಟಿನ ಹೊಟ್ಟದು ಅವನ ನಿಟ್ಟು ಬೇರೆ ಅದಕ್ಕೆ ಯಾಕೆ ಹೇಳ್ತಂದ್ರೆ ಈಗ ಈ ಸಂದರ್ಭದಲ್ಲಿ ಅವನು ಅವನ ಬಗ್ಗೆ ಚರ್ಚೆ ಮಾಡೋದು ಬೇಡ ನಮ್ಗೆ ಏನಕ್ಕೆ ಬಂದು ಕೊಡೋ ಅದಕ್ಕೆ ಬಂದು ನಾವು ಅದಕ್ಕೆ ಬಂದು ನಾವೀಗ ಉದಾಹರಣೆಗೆ ಸಿದ್ದಪ್ಪ ಸ್ಟಾರ್ಟ್ ಮಾಡಿದ ಮೈಸೂರು ಉಗುರ ಮಾದೇಗಳು ಕ್ಲಿಯರ್ ಹಾತನಾ ಮಹೇಶ್ ಕುಮಟ್ರ ಹತ್ತನೇ ನಿಮಿಷದ ಫೈನಲ್ ಮಾಡಿದ್ವಿ ನಾವು ಕಾರ್ಬಾಡ್ ಶ್ರೀನಿವಾಸ ಪಾಟೀಲ್ ಸೋಲಿ ಗೆದಿಲಿ ಯಾಕಂದ್ರೆ ನಮ್ಗೆ ಮುಂದಿನ ಇಲೆಕ್ಷನ್ ಕಾರ್ಯತೆ ವಿಶ್ವಾಸಬೇಕು ಏನ್ ನಾಳೆ ಅಡ್ಜಸ್ಟ್ ಆಗಿ ಕೈಗೊಳ್ಳಿ ಯಾಕೆ ಹೇಳ್ತೀವಿ ಮಾತ ಮನ್ಯ ಬಯಲು ಬಂದ ಸನ್ಮಾನ್ಯ ಇಲ್ಲಿ ಶಾಸಕರ ಪುತ್ರ ಭಾಷೆ ಮಾಡಿ ಮಾಡ್ಬೋದ್ ಜಿಗಿನ್ ಭಾಷೆ ಮಾಡಿ ನಮ್ಮ ಬಂದ್ ನಮ್ಮ ಪರವಾಗಿ ನನ್ ಅಂತ ನಾವು ಮಾಡೋದು ಪರವಾಗಿ ಅಪ್ ಹೋಗಿ ನಂಗುತ್ ಬಿಟ್ಟಿ ಮಾಡ್ತಾನೆ ಎಲ್ಲ ಲಿಂಗಾಯತ ಒಂದ್ ಆಗ್ಬೇಕಂತ ಭಾಷೆ ಮಾಡ್ತಾನೆ ಎಲ್ಲ ಲಿಂಗಾಯತ್ ಒಂದ್ ಕಣ್ಣೀರು ಗಣ್ಣ ಮಣ್ಣಿನ ಮಾಡ್ತಾನೆ ನಾವು ಜಾರಿಕೊಳ್ಳ ಅಧ್ಯಕ್ಷ ಆಗಂಗಿಲ್ಲ ನಂದಿನ ದಿಕ್ಷಿನ ಅಧ್ಯಕ್ಷ ಲಿಂಗಾಯತ ಹಾಕ ಲಿಂಗಾಯತ ಇರೋದು ಹೆಂಗ್ ಜಾರಿಕೊಳ್ಳ ನಾವು ನಾವು ಜಾರಿ ಹಾಕಬಂದ್ರೆ ಲಿಂಗಾಯತ ಇರುತ್ತೆ ಮುಂದೆ ಅಧ್ಯಕ್ಷ ಲಿಂಗಾಯತರು ಹಾಕ ಬರ್ದ್ಬಿಡದ ಲಿಂಗಾಯತ ಲಿಂಗಾಯತ್ ವಿರೋಧ ಜಾರಿ ಪಣ ಇನ್ನ ನನ್ನ ಮಗನ ಮಾಡ್ತು ನಾವು ಏನ್ ಮಾಡ್ತದ್ರು ವಿರೋಧ ಹಾಕ್ಬೋದು ಇಂಥ ಸ್ವಾತಂತ್ರ್ಯದವ್ರು ಇವರು ನನ್ ಬಡ್ರಿ ಇಲೆಕ್ಷನ್ ಆದಾಗ ಜಾತಿ ಓಟ್ ಹಾಕಲು ಮುಗಿದ ಅಣ್ಣ ತಮ್ಮ ಲೂಟ್ ಮಾಡ್ದ ಮಾಡ್ದಡಿ ದೊಡ್ಡ ಗಾಡಿ ತಗೊಂಡಿರ್ ನಮ್ ಉಪಕಾರ ಅದು ಮೈಸೂನ ದೊಡ್ಡ ಗಾಡಿ ತಗೊಂಡಿರೋದಲ್ಲ ನಮ್ದು ಉಪಕಾರ ಅದು ಅದಕ್ಕೆ ಹೇಳ್ತಲ್ಲ ಈ ಎರಡು ಹಡಿಕೆಟ್ ಎಲೆಕ್ಷನ್ ಮಾಡು ಸೋಲಿ ಲೀಗ್ ಲೀಗ್ ಎಲೆಕ್ಷನ್ ಮಾಡ್ನು ಆ ಮುಂದಿನ ಈ ಜಿಲ್ಲಾ ಪಂಚಾಯತ್ ಗ್ರಾಮ ಪಂಚಾಯತ್ ಬರ್ತಾರೆ ಅದಕ್ಕೆ ನಾವು ಈ ಸಂದರ್ಭ ಹೆಚ್ಚು ಹೇಳಕ್ ಬರ್ತಿಲ್ಲ ನಾವು ಬಹಳಷ್ಟು ವಿಷಯ ಗಂಭೀರ ಚರ್ಚೆ ಪಕ್ಷದ ವೇದಿಕೆಯಲ್ಲಿ ಮಾತಾಡ್ತೀವಿ ನಾವು ಕೆಲವೊಂದು ವಿಷಯ ಮಾತಾಡ್ಬೋದಲ್ಲ ಇನ್ನೊಂದು ಚಾಲ ಅವ್ನು ಚಮಚದು ಏ ನಮ್ಮ ಸಹಕಾರ ಕಾಂಗ್ರೆಸ್ ಹೊಂದ್ ಬಿಜೆಪಿ ಹೊರತು ಗೊತ್ತಲ್ಲ ಸಾಧ್ಯ ಇಲ್ಲ ಅಂದ್ರೆ ಈಗ ಅವ್ರ ಅವ್ನು ಚಮಚ ಮುಂದಿನ ಏ ಇನ್ನೇನು ಹೊಂದದ ಸಹಕಾರ ಈಗ ಹತ್ತ ಬರೋದ್ರಿಗೆ ನಾಮಿನಾಟ ನೋಡಿ ಅವಾಗ ಎಲೆಕ್ಷನ್ ಹೊಸ ಬಿ ಬಿ ಜೆ ಪಿಂದು ನಾವು ಎಲ್ಲ ಬಿ ಜೆ ಪಿ ಹಾಕ್ತಿರೋದು ನಮಗೆ ನಮಗೂ ಸಂಬಂಧ ಇದ್ಮೇಲೆ ಅವನೇನು ಬರೋಕೆ ಕಷ್ಟ ಡಿ ಸಿ ಇಲ್ಲ ಯಾಕಪ್ಪ ಅಂದ್ರೆ ಸೋತವನು ಡಿ ಸಿ ಎ ಮಾಡೋ ಒದ್ದೋಗಿದನು

ಯಾಕೆ ಈ ಮಾನಬ ಕಾಂಗ್ರೆಸ್ ಹೋದಲ್ಲ ಅವತ್ತ ಒಂದು ಕಥೆ ಅಂತ ನಾವು ಅವತ್ತ ಲಕ್ಷ್ಮಣ್ ಸವದಿ ಸ್ಪೆಷಲ್ ಪಾರ್ಟ್ನಾಗ ನಮ್ಮ ಪ್ರಹ್ಲಾದ್ ಜೋಶಿ ನಾನು ಲಕ್ಷ್ಮಣ್ ಸವದಿ ಮಹೇಶ್ ಹತ್ರ ಫ್ಲೈಟ್ನಾಗ ಫ್ಲೈಟ್ ನ ಬೆಳವಾಗ ಮೀಟಿಂಗ್ ಇದ್ದ ಕಾಂಪ್ರಮೈಸ್ ಅಂದ್ರೆ ಟಿಕೆಟ್ ಇರ್ತಲ್ಲ ಮಹೇಶ್ ಕೊಡ ನಾನು ಇಲ್ಲದ್ ಹೇಳ್ಬಿಟ್ಟು ನಾ ಮಹೇಶ್ ಕೊಟ್ರಿ ಹೇಳ್ಬಿಟ್ಟು ಅದಕ್ಕೆ ಚರ್ಚಾ ಸಂಬಂಧ ಬೆಳವಣಿಗೆ ಅವಾಗ ಪ್ರಮುಖ ಕಾಂಗ್ರೆಸ್ ನಾಯಕ ನನ್ಗೆ ಕೋಣ್ ಮಾಡಿದ್ರು ಮುಂದೆ ಜೋಶಿಗೆ ಕೂತಾನೆ ನಾನು ಕೂತು ನಾನು ಇರೋದು ಲಕ್ಷ ಕೂತಾನೆ ನಂಗೆ ಕೂಡ ಆಗಿ ನಾ ಫ್ಲೈಟ್ ಎಕ್ಕ ಗ್ರಾಮ ಅಂದರೆ ನೋಡಿದವರು ಒಬ್ಬ ಪ್ರಮುಖ ಗ್ರಾಮ ಬಂದ ಗ್ರಾಮ ಬರೋದು ಒಬ್ಬ ಪ್ರಮುಖ ಡಿಶನ್ ಬೇಕಾದ್ರೆ ಕಾಂಗ್ರೆಸ್ ನಂಗೆ ಕೂಣ ಮಾಡಿದೆ ರಮೇಶ್ವರ ಮ್ಯಾಲ ಮ್ಯಾನ್ ಅಂತ ಇಲ್ಲಾಗ ನೀವು ವಾಪಸ್ ಬಂದುಬಿಡ್ರಿ ನಿಮ್ಗೆ ಸಾಯಂಕಾಲ ಡಿಕ್ಲೇರ್ ಮಾಡ್ತೀವಿ ಕಾಂಗ್ರೆಸ್ ಟಿಕೆಟ್ ಟಿಕೆಟ್ ನಂಗೆ ಕೂಡ ಬಾ ಮುಂದ್ಸು ಜೋಶಿಗೆ ಕೂತಾನೆ ಏನು ಸೋಲಿ ಕೂತಾನೆ ಏನು ಮಾತಾಡ್ಬೇಕು ಇಲ್ಲರಿ ಆಮೇಲೆ ಮಾತಾಡ್ತಾನೆ ಸ್ವಲ್ಪ ಅಂತ ನೀವು ಗ್ರಾಮ ಬರೋದ್ ನಾ ನಾ ಬರೋಲ್ರಿ ನಾ ಇರ್ತಾರ ಇಲ್ಲೇ ಅಂತ ಹೇಳಿ ನಾ ಮನುಷ್ಯನ ಹೋಗುವಂತ ಕಾಂಗ್ರೆಸ್ ಈಗ ಮಂತ್ರಿ ಇರ್ಬೋದು ಇನ್ನು ಇನ್ನು ಏನ್ ಬೇಕಾಗಿರ್ಬೋದು ಈ ಮನುಷ್ಯ ಟಿಕೆಟ್ ಕೊಡೋದಂದ್ರೆ ಓಡಲ್ಲ ಅಲ್ಲಿ ಮಾಡ ಮಾಡ್ ಚಲೋ ಪಾರ್ಟಿ ಯಾವಾಗ ಟಿಕೆಟ್ ಸಿಗೋದಿಲ್ಲ ಅಂದ್ಕೊಲೆ ಅವ್ ಸ್ವಾ ಮೊದಲು ನಾ ಹೆಂಗೆ ಡಿಕ್ಲೇರ್ ಮಾಡ್ಬೇಕು ನಾ ಹೆಂಗೆ ನಾಂಗೆ ಮಾಡಿದ್ನಿ ಮಹೇಶ್ ಕೊಡೋದಿಲ್ಲ ನಂಗೆ ಟಿಕೆಟ್ ಕೊಡೋಕೆ ನಾನ್ ಪಾರ್ಟಿ ನಾ ಹೆಂಗೆ ಬಿಡದ ನನ್ಬೇಕು ಕಣಿಸಿದ್ರೆ ನಾಂಗ್ ಹೇಳ್ಬೇಕು ನಾವು ನೋಡೋಕೊಂಡು

ಮಾಮಾ ಬೇಟೆ ಅವ್ರ ಮಾಮಾ ಬೇಟೆ ಬಂದ ತೆಗಿತು ಇದರ್ ಹತ್ತೊಂಬತ್ ಡಿಸೆಂಬರ್ ಏನಾಗ್ಲಿ ರಿಜೆಟ್ ನಮ್ದು ರಿಜಾಟ್ ನಮ್ದು ಡೆಡ್ತಿಲ್ಲ ಸೊಸೈಟಿ ಅವ್ರ ವಿರುದ್ಧ ಆಗಿ ನಮೂನ ನಮ್ಗ ನಮೂನ ನಾವೇ ದ್ವೇಷ ರಾಜಕಾರಣ ಮಾಡೋದಿಲ್ಲ ಮಾಡಾರ ನಮ್ ಲೇವಲ್ ಮಂಜು ಮಾಡ್ತೇವೆ ನಾವು ಸಣ್ಣ ಮಂಜುವೆ ಮಾಡೋದಿಲ್ಲ ನೀವು ಕೊಡ್ತೀರಿ ಹೆಚ್ಚಾಗ್ರಿ ನಾವೆಲ್ಲ ಈಗ ನಾವು ತಪ್ಪು ತಿಳ್ಕೊಂಡು ನೀವು ತಿಳ್ಕೊರಿ ಈಗ ನಾ ದೀಪಾವಳಿ ಮಠ ಬೇಡ ದೀಪಾವಳಿ ಮುಗಿದ ನಂತರ ಹೊಸ ಅಧ್ಯಾಯ ಎರಡು ಕ್ಷೇತ್ರ ನಮ್ಗೆ ನಮ್ಮ ಭಾರತೀಯ ಜನತಾ ಪಕ್ಷ ಪ್ರತಿಯೊಂದು ಗ್ರಾಮದ ಬೂತ್ ಮಟ್ಟ ಕೆಲಸ ಮಾಡಿ ನಾವು ಕೆಲಸ ಮಾಡೋದು ನಾವು ಬೇಕಿದ್ರೆ ಹೈಕಮಾಂಡ್ ನಮ್ದ ನಾವು ಬೇಕಾಯ್ತು ನಮ್ಮಲ್ಲಿ ವೀಕ್ ನಾವು ನಾವು ವೀಕ್ ಆಯ್ತು ಅದಕ್ಕೆ ಮಾಡೋನು ಎರಡು ಸೀಟಿಗೆ ಸಿನಿಮಾ ಸ್ಪರ್ಧಿ ಆಗಬಾರ್ದು ಅತ್ ನೀವು ಎರಡು ಕುಮಟ ಮಾಡ್ತು ಎಟ್ಟ ಹೊರಕೊಳ್ಳಿ ಅದು ಪರ್ಫಾರ್ಮ್ ನೀವು ನಮ್ಮಲ್ಲಿ ವಿಶ್ವಾಸ ನನ್ನ ಮೇಲೆ ಸಂಶಯ ಮಾಡ್ರಿ ನನ್ನ ಶಾಸಕರ ಮಗ ಭಾಷೆ ಮಾಡಿದ ಬೈಲೋ ಬಂದಾಗ ನಾನು ಹೇಳ್ಕಿಲ್ಲ ನಾನು ನಾನು ನಮ್ಮಲ್ಲಿ ಅಪ್ಪ ಮಾಡು ಆ ಟಿ ಅವ್ನು ಹಂಚ್ಕೋದ್ರ ಯಾವ್ದು ಟೀ ಹಂಚ್ಕೋದಿಲ್ಲ ಲಕ್ಷ್ಮಣ ಯಾರು ಟೀ ಅಂತೋಗ್ ನಿಮ್ಮ ಆಶ್ವಾಸ ಬಿಡೋನು ಗಟ್ಟಿಯಾಗಿ ಮಾಡೋನು ಮುಂದಿನ ದಿನದಲ್ಲಿ ಮತ್ತೆ ಕಾಗವಾಡ ನಮ್ಮ ಗಿಡ ಹಸುನು ನೀವೇನು ಬಂದು ಯಾಕೆ ಇಲೆಕ್ಷನ್ ಆಗಿ ಮಾಡೋನು ನೀವು ಸ್ಟಾರ್ಟ್ ಮಾಡಿರಿ ನಂಗೆ ಎಡ್ವೊಕೆಂಟ್ ನನ್ನ ಕೆಲ ಎದುರಿ ಮತ್ತು ಮುಂದಿನ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಗ್ರಾಮ ಎಲ್ಲ ಎಲೆಕ್ಷನ್ ಮಾಡೋ ಇಲೆ ಎಮ್ ಎಲ್ ಎಲೆಕ್ಷನ್ ಮಾಡು ಎಲ್ಲರೂ ಯಶಸ್ತಾರೆ ಅಂತ ಹೇಳಿ ಎಡ ಮಾಪು ಜಯಂತ